ಎಲ್ಲರಿಗೂ ನಮಸ್ಕಾರ. Pachhetene green garden ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಎರಡು ಹಣ್ಣಿನ ಗಿಡಗಳನ್ನು ನಾನು ತರಿಸಿದ್ದೆ. ಒಂದು lily pilly ಅಂತ, ಮತ್ತೊಂದು ಇಸ್ರೇಲ್ sweet lemon ಅಂತ. ಇದು ಎರಡನ್ನು ಪಾಟಲ್ಲಿ ಬೆಳೆಸುವಂತಹ ಉದ್ದೇಶದಿಂದ ನಾನು ಇದನ್ನ ತರಿಸಿದ್ದು. ಹೇಗೆ ಪ್ಯಾಕ್ ಮಾಡಿದ್ದಾರೆ, ಗಿಡ ಹೇಗಿತ್ತು ಏನು ಅಂತ ನನ್ನ ಒಂದು ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಯಾವ ರೀತಿಯಲ್ಲೂ ಗಿಡಕ್ಕೆ ಏಟಾಗದೇ ಇರೋ ಹಾಗೆ ಸ್ವಲ್ಪ ದಪ್ಪನೆಯ ರಟ್ಟನ್ನು ಉಪಯೋಗಿಸಿದ್ದಾರೆ. ನಾನು ಇದನ್ನು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಆ ಥರ ಯಾವುದೇ ಇದರಿಂದ ತರಿಸಿಲ್ಲ. ಯೂಟ್ಯೂಬ್ಗಳಲ್ಲಿ ನೋಡಿ, ನರ್ಸರಿಯವರು ಯೂಟ್ಯೂಬ್ ಚಾನಲ್ ಇರುವಂಥವರು ಹಾಕಿದ್ದನ್ನು ನೋಡಿ ನಾನು ಅವ್ರ ಹತ್ರ ತರಿಸಿದ್ದು. ಇದು ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಸ್ಪೀಡ್ ಪೋಸ್ಟ್ ಮಾಡಿದರು. ಒಂದು ವಾರದೊಳಗೆ ನನಗೆ 5 ದಿವಸದಲ್ಲಿ ಬಂದಿದೆ ಪೋಸ್ಟು. ನೋಡಿ, ಇದು lily pilly ಹಣ್ಣಿನ ಗಿಡ. ಹೇಗೆ ಒಂದು ಚೂರು ಎಲೆ ಕೂಡ ಬಾಡಲಿಲ್ಲ, ಅಷ್ಟು ಚೆನ್ನಾಗಿದೆ ಗಿಡ, ತುಂಬ ಹೆಲ್ತಿಯಾಗಿದೆ. ಮತ್ತೊಂದು ಗಿಡ ಹೇಗಿದೆ ನೋಡುವ. ನೋಡಿ, ಇದು ಕಾಯಿ ಸಮೇತ ಇರುವಂತಹ ಗಿಡ. ಕಾಯಿ ಅಲ್ಲಿ ಅಲ್ಲಿ ಬಿದ್ದಿದೆ ನೋಡಿ ಯಾವ ರೀತಿ ಅಂತ. ಕೆಲವು ಕಾಯಿಗಳು ಗಿಡದಲ್ಲಿ ಇನ್ನೂ ಇದೆ, ಎಲೆ ಕೂಡ ಬಾಡಲಿಲ್ಲ. ಈ ಗಿಡನೂ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಅಲ್ಲಿ ಒಂದೊಂದು ಕಾಯಿ ಕಾಣಿಸ್ತಾ ಇದೆ. ಇದನ್ನು ಹಾಗೆ ತಿನ್ಬೋದಂತೆ, ಹಣ್ಣಾದ ತಕ್ಷಣ ಅದನ್ನ ಹಾಗೆ ತಿನ್ಬೋದಂತೆ. ಎರಡು ಗಿಡಗಳು ತುಂಬ ಹೆಲ್ತಿಯಾಗಿವೆ, ತುಂಬ ಚೆನ್ನಾಗಿ ಗಿಡ ಬಂದಿದೆ. ನೋಡುವ ಹೇಗಾಗತ್ತೆ ಅಂತ. ಇವುಗಳನ್ನು ಪಾಟಲ್ಲಿ ಅಥವಾ ಗ್ರೋ ಬ್ಯಾಗಲ್ಲಿ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ನೋಡುವ ಯಾವ ರೀತಿ ಕಾಯಿ ಬರುತ್ತೆ, ಹೇಗೆ ಬರುತ್ತೆ, ಅಥವಾ ಅದೇ ಗಿಡ ಅಥವಾ ಬದಲಾಗಿದೆಯಾ, ಏನು ಮೋಸ ಆಗಿದೆಯಾ ಅಂತ ನೋಡುವ ಹೇಗಾಗತ್ತೆ ಅಂತ ಮತ್ತೆ ನಾನು ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ನಾನು ಹಂಚ್ಕೋತೀನಿ. ಗಿಡ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈ ರೀತಿ ಗಿಡಗಳನ್ನು ಕೊಂಡು ತಂದಾಗ ಅದನ್ನು ನೆಡುವ ಕ್ರಮವನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಅಂದರೆ ಮಣ್ಣನ್ನು ಯಾವ ರೀತಿ ಸಡಿಲ ಮಾಡಿ ನೆಡಬೇಕು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. Thank you for watching.